ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ನಗರದ ಜೆಕೆ ಮೈದಾನದಲ್ಲಿ ಪಟಾಕಿ ಮಳಿಗೆಗಳನ್ನ ತೆರೆದಿದ್ದೀವಿ. ಮತ್ತೆ ಸುಪ್ರೀಂ ಕೋರ್ಟ್ ಏನ್ ಗೈಡ್ ಲೈನ್ಸ್ ಮಾಡಿದೆ ಹಸಿರು ಪಟಾಕಿಗಳು, ಅದನ್ನೇ ನಾವು ಕೂಡ ಮಾರಾಟ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಯಾವುದೇ ರೀತಿ ಆತಂಕ ಪಡೋದ್ ಬೇಡ. ಎಲ್ಲಾ ತರ ಮಕ್ಕಳಿಂದ ದೊಡ್ಡವರು ಹೊಡೆಯೋರ್ಗು ಪಟಾಕಿಗಳು, ಹಸಿರು ಪಟಾಕಿಗಳೇ ನಮ್ಮ ಹತ್ರ ಲಭ್ಯವಿದೆ. ಸಾರ್ವಜನಿಕರು ಏನ್ ಪಾರಂಪರಿಕವಾಗಿ ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ, ಪಟಾಕಿ ಹೊಡಿತಾ ಇದ್ದಾರೆ, ಅದೇ ರೀತಿ ಈ ವರ್ಷನೂ ಕೂಡ ಮಾಡ್ಲಿ ಅಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡ್ತೀನಿ. ನಮ್ಮಲ್ಲಿ ಕಲರ್ಫುಲ್ ಪಟಾಕಿಗಳು, ಸೌಂಡ್ಲೆಸ್ ಪಟಾಕಿಗಳು, ಹೆಚ್ಚು ಬೆಳಕು ಬರುವಂತ ಪಟಾಕಿಗಳು, ಕಡಿಮೆ ಶಬ್ದ ಇರುವಂತ ಪಟಾಕಿಗಳು, ಪರಿಸರಕ್ಕೆ ಹಾನಿ ಕಡಿಮೆ ಮಾಡುವಂತ ಪಟಾಕಿಗಳು, ಪರಿಸರ ಸ್ನೇಹಿಯಾದಂತ ಪಟಾಕಿಗಳು, ಮತ್ತೆ ಎಲ್ಲಾ ಪಟಾಕಿ ಬಾಕ್ಸ್ಗಳ ಮೇಲೆ ಗ್ರೀನ್ ಲೇಬಲ್ ಸ್ಟಿಕ್ಕರ್ ಮತ್ತೆ ಅದರದ್ದು ಟ್ರೇಡ್ ಮಾರ್ಕ್ ಇರುವಂತದ್ದು ಪ್ರತಿಯೊಂದನ್ನು ಕೂಡ ನಾವು ಗ್ರಾಹಕರು ಬಂದು ಚೆಕ್ ಮಾಡ್ಕೋಬಹುದು. QR code ಇದೆ, QR code ಅಲ್ಲಿ ಟೆಸ್ಟ್ ಮಾಡಬಹುದು. ಮತ್ತೆ ಈ ಬಾರಿ ಎರಡು ವಿಶೇಷ ಕಾನ್ಸೆಪ್ಟ್ ಅನ್ನ ನಾವು ಮಾಡಿದೀವಿ. ನಮ್ಮ ಗಿಫ್ಟ್ ಬಾಕ್ಸ್ ಮೇಲೆ ಆಪರೇಷನ್ ಸಿಂಧೂರ್, ಏನು ನಮ್ಮ ಭಾರತದ ವೀರ ಯೋಧರು ನಮ್ಮ ದೇಶವನ್ನ ರಕ್ಷಣೆ ಮಾಡೋ ಯೋಧರನ್ನ ಸ್ಮರಿಸಬೇಕು ಅನ್ನೋ ಕಾರಣಕ್ಕೆ ಆಪರೇಷನ್ ಸಿಂಧೂರ್, ಜೈ ಆಪರೇಷನ್ ಸಿಂಧೂರ್ ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿ ಬಾಕ್ಸ್ ಮೇಲೆ ಆ ಪಿಕ್ಚರ್ ಅನ್ನ ಹಾಕಿದೀವಿ. ಜೊತೆಗೆ RCB team ಏನ್ ಈ ಸತಿ ಕಪ್ ಗೆದ್ದಿದೆ, ಈ ಸತಿ ಕಪ್ ನಮ್ದು ಅಂತೇಳಿ ಇನ್ನೂ ಸೆಲೆಬ್ರೇಷನ್ ಚೆನ್ನಾಗಿ ಮಾಡ್ಬೇಕು ದೀಪಾವಳಿ ಅಂತೇಳಿ ಅದನ್ನು ಕೂಡ RCB box ಅಂತ ನಾವು ಮಾಡಿದೀವಿ. ಸಾರ್ವಜನಿಕರು ನಮ್ಮ ಅಂಗಡಿಗೆ ಬಂದು ನೋಡಿ ಅದನ್ನ ತಗೋಬಹುದು. 10 ರೂಪಾಯಿಯಿಂದ ಹಿಡಿದು ಪಟಾಕಿ 3,000, 4,000ದವರೆಗೂ ಪಟಾಕಿಗಳಿದಾವೆ. ವೆರೈಟೀಸ್ ಆಫ್ ಪಟಾಕಿ ಇದಾವೆ, ಮಕ್ಕಳಿಗೆ ಖುಷಿ ಆಗಂತ ಪಟಾಕಿಗಳು. ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ಹಬ್ಬ ನಮಗೂ ಮಕ್ಕಳಿದಾವೆ, ನಾವು ಕೂಡ ಎಚ್ಚರಿಕೆಯನ್ನ ವಹಿಸಿದೀವಿ. ಹಾಗಾಗಿ ಸಾರ್ವಜನಿಕರು ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. Stall number 9, JK ground. ಅದೆರಡು ಬಾಕ್ಸ್ ತೋರ್ಸ್ಲಾ?